ಸೊ ಸರ್ ನಿನ್ನೆ ಮೋಹನ್ ಕುಮಾರ್ ಅವರೇ ನಮ್ಮ ಪಿ ಡಿ ಓ ಇದ್ದಾರೆ ನೆಲಮಂಗಲ ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿನಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಕೆಲ ಹಿಂದೆ ಕೆಲಸ ಮಾಡ್ತಾ ಇರುವಂಥ ಡಾಟಾ ಎಂಟ್ರಿ ಆಪರೇಟರ್ ಫ್ಯಾಮಿಲಿ ಅವರೆಲ್ಲ ಬಂದು ಏನೋ ಒಂದು ಕಾರಣಕ್ಕಾಗಿ ಅವ್ರ ಮೇಲೆ ಅಲ್ಲೇ ಮಾಡಿದ್ದಾರೆ ಆ ವಿಷಯ ನ್ಯಾಯಾಲಯದಲ್ಲಿ ಕೂಡ ಪ್ರಕರಣ ದಾಖಲಾಗಿದೆ ನಡೀತಾ ಇದೆ ನ್ಯಾಯಾಲಯದಲ್ಲಿ ಪ್ರಕರಣ ಇದ್ದಾಗೆ ಕೂಡ ಈ ರೀತಿ ಮಾಡುವಂಥದ್ದು ಅಕ್ಷಮ್ಯ ಅಪರಾಧ ಮತ್ತು ಕಾನೂನಲ್ಲೂ ಕೂಡ ಅದಕ್ಕೆ ತುಂಬ ವಿರೋಧಗಳಿದೆ ಸೊ ಎನಿವೆ ಡ್ಯೂಟಿ ಅವರ್ಸಲ್ಲಿದ್ದಾಗ ಮನವಿಯನ್ನು ಕೊಡ್ಬೋದು ಅವ್ರು ಕೊಡಲಿಲ್ಲ ಅಂದರೆ ಮೇಲಧಿಕಾರಿಗಳಿ ಕಾನೂನಲ್ಲಿ ಅವಕಾಶ ಇದೆ ಆದರೆ ಎಲ್ಲ ಒಂದು ಕಡೆ ಈ ರೀತಿಯಾಗಿ ತೆಗೆದುಕೊಳ್ಳುವಂಥ ನಿರ್ಧಾರವನ್ನು ನಮ್ಮ ತಾಲೂಕು ಜಿಲ್ಲೆ ರಾಜ್ಯದ ಎಲ್ಲ ನೌಕರರು ಕೂಡ ನಾವು ಖಂಡನೆಯನ್ನು ವ್ಯಕ್ತಪಡಿಸ್ತೇವೆ ಈ ವಿಚಾರದಲ್ಲಿ ಪೊಲೀಸ್ ಈಗಾಗಲೇ ಕ್ರಮವನ್ನು ಕೈಗೊಂಡು ಅವನ್ನ ಅರೆಸ್ಟ್ ಮಾಡೋ ಕೆಲಸ ಮಾಡಿದೆ ಸರಿಯಾದ ಬಿಗಿಯಾದ ಸೆಕ್ಷನ್ಸ್ಗಳನ್ನು ಹಾಕಿರೋದು ಕೂಡ ನಾನು ಸ್ವಾಗತಿಸ್ತೇನೆ ಇನ್ನು ಉಳಿದಂಥ ಮೂರು ಜನ ಕೂಡ ಅರೆಸ್ಟ್ ಮಾಡಬೇಕು ಯಾಕೆ ಅಂತ ಹೇಳಿದರೆ ಇಡೀ ರಾಜ್ಯಕ್ಕೆ ಒಂದು ಸಂದೇಶಗಳು ಹೋಗಬೇಕಾಗ್ತದೆ ಪಿ ಡಿ ಓಸ್ಗಳು ರಾತ್ರಿ ಆಗಲು ತಮ್ಮ ಜೀವದ ಅಂಗನ ಹತ್ರದು ರೆವಿನ್ಯೂರಲ್ಲಿ ಆರ್ ಡಿ ಪಿ ಆರ್ ಸರ್ವಿಸ್ ಓರಿಯಂಟೆಡ್ ಡಿಪಾರ್ಟ್ಮೆಂಟ್ ಅವರಿಗೆ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ಕೆಲಸ ಮಾಡಬೇಕು ಬೆಳಗ್ಗೆ ಐದು ಗಂಟೆಗೆ ಹೋದ್ರು ಕೆಲಸ ಮಾಡಬೇಕು ನೀರು ಚರಂಡಿ ಇರೋ ಅಭಿವೃದ್ಧಿ ಗ್ರಾಮೀಣ ಭಾಗದಲ್ಲಿರುವಂಥ ಸಮಸ್ಯೆಗಳಿಗೆ ಧ್ವನಿಯ ಕೆಲಸ ಮಾಡೋ ಸಂದರ್ಭದಲ್ಲಿ ನಾಗರಿಕರಲ್ಲಿ ಸಮಾಜದ ವ್ಯಕ್ತಿಗಳು ಕೈ ಜೋಡಿಸಬೇಕಾಗ್ತದೆ ಅವರೆಲ್ಲ ಒಂದು ಕಡೆ ಆ ವ್ಯವಸ್ಥೆಯಿಂದ ದೂರ ಇದ್ದರೆ ನಾಳೆ ಗಂಟೆಗಳಿರ್ಬೋದು ಬಿಲ್ ಕಲೆಕ್ಟರ್ಗಳಿರ್ಬೋದು ಸೆಕ್ರೆಟ್ರಿಗಳಿರ್ಬೋದು ಪಿ ಡಿ ಒಸ್ಗಳು ದೂರ ಆದರೆ ವ್ಯವಸ್ಥೆ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ ಈ ಹಿನ್ನೆಲೆಯಲ್ಲಿ ಏನು ನಿನ್ನೆ ಘಟನೆ ನಡೆದಿದೆ ಅದನ್ನು ತೀವ್ರವಾಗಿ ಖಂಡಿಸ್ತೇವೆ ಅದ್ರ ಬಗ್ಗೆ ಕೂಡ ಇನ್ನೂ ಮೂರು ಜನ ಕೂಡ ಅರೆಸ್ಟ್ ಮಾಡಬೇಕು ಮತ್ತು ನಾವಿಷ್ಟೇ ಹೇಳೋದು ಸಂಘಟನೆ ಕಡೆಯಿಂದ ನಮ್ಮ ಆರ್ ಡಿ ಪಿ ಆರ್ ಇರಲಿ ಬೇರೆ ಇಲಾಖೆಯಲ್ಲಿ ಯಾರು ಧೃತಿಗೆಡುವಂಥದ್ದು ಬೇಡ ಹಿಂದೆಲ್ಲ ಕೂಡ ಆರ್ ಡಿ ಪಿ ಇಲಾಖೆಯಲ್ಲಿ ಬಹಳಷ್ಟು ಜನ ಕೆಲಸ ಬಿಟ್ಟು ಹೋಗ್ತಾ ಇದ್ರು ನೌಕರಿ ಕಳ್ಕೊಳ್ತಾ ಇದ್ರು ಅನೇಕ ಬೇರೆ ಬೇರೆ ಸಾವಿ ಕ್ಷರಣಾಗ್ತಾ ಇದ್ರು ಈಗ ಬದಲಾಗಿದೆ ಕಳೆದ ಐದು ವರ್ಷಗಳಿಂದ ಒಂದು ಧೈರ್ಯ ಬಂದಿದೆ ಸೊ ನಾನಿಲ್ಲಿ ಅವ್ರಿಗೆ ಹೇಳಿಕೆ ಬಯಸ್ತೇನೆ ಆಕಸ್ಮಿಕವಾಗಿ ನಡೆದಂಥ ಘಟನೆ ಉದ್ದೇಶ ಇಟ್ಕೊಂಡು ಪ್ರೀಪ್ಲಾನ್ ಮಾಡ್ಕೊಂಡಿರೋಂಥ ಘಟನೆಗಳಿದು ಸೊ ಹಾಗಾಗಿ ಇನ್ನು ಮುಂದೆ ನಾನು ಹೇಳಲಿಕ್ಕೆ ಬಯಸ್ತೇನೆ ಈ ಥರದ ಯಾವುದೇ ಬೆದರಿಕೆಗಳಿಗೆ ಯಾವುದೇ ನೌಕರರುಗಳು ಹೆದರುವಂಥದ್ದು ಬೆದರುವಂಥದ್ದು ಜಗ್ಗುವಂಥದ್ದು ಬೇಡ ನಿಮ್ಮ ಜೊತೆ ತಾಲೂಕು ಜಿಲ್ಲೆ ರಾಜ್ಯದಲ್ಲಿ ಸಾವಿರಾರು ಸಂಖ್ಯೆ ನೌಕರರ ಸಮೂಹ ಇದೆ ಇನ್ನೂ ಕೂಡ ಮುಂದುವರೆದೇನಾದರೂ ಮಾಡಲಿಕ್ಕೆ ಹೋದರೆ ಆ ತಾಲೂಕಿರಲಿ ಜಿಲ್ಲೆಯಲ್ಲಿ ಬಂದ್ ಮಾಡಿ ಹೋರಾಟ ಮಾಡಿ ನ್ಯಾಯ ಕೊಡಿಸುವಂಥ ಶಕ್ತಿ ಸಾಮರ್ಥ್ಯ ಸಂಘಟನೆಗಿದೆ ಆ ಧೃತಿಗೆಡುವಂಥದ್ದು ಬೇಡ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂಥ ಕೆಲಸವನ್ನು ನಾವು ಕಳೆದ ಐದು ವರ್ಷಗಳಿಂದ ಮಾಡಿದ್ದೇವೆ ಈಗಲೂ ಕೂಡ ಮಾಡ್ತೇವೆ な。 ಹೇಳ್ತಾ ಪೊಲೀಸ್ ಇಲಾಖೆ ಉಳಿದಂಥವ್ರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು ನಾನು ಕೂಡ ಪೊಲೀಸ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೇನೆ ಮನೆ ಸಚಿವರಿರ್ಬೋದು ಮೇಲ್ಮಟ್ಟದ ಅಧಿಕಾರಿಗಳಿಗೆ ಕೂಡ ಈ ವಿಷಯವನ್ನು ಗಮನಕ್ಕೆ ತರ್ತೇವೆ ನೌಕರಿಗೆ ಧೈರ್ಯ ತುಂಬ ಕೆಲಸ ಮಾಡ್ತೇನೆ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೇನೆ ಕಾನೂನುಗಳಿದೆ ದೇಶದಲ್ಲಿ ಕಾನೂನುಗಳನ್ನು ಕೈಗೆತ್ತಿಕೊಳ್ಳುವಂಥ ಕೆಲಸವನ್ನು ಯಾರೂ ಕೂಡ ಮಾಡಬಾರ್ದು ಸೊ ಆ ಕಾನೂನುಗಳು ಕೈಗೆತ್ಕೊಳ್ಳದೆ ಆ ಅಧಿಕಾರಿ ಆಗಿಲ್ಲ ಅಂದರೆ ಮೇಲ್ಮಟ್ಟದ ಅಧಿಕಾರಿಗಳಿಗೆ ಅಪೀಲ್ ಮಾಡಲಿಕ್ಕೆ ಅವಕಾಶಗಳಿದೆ ಅದನ್ನು ಕೂಡ ಬಳಸ್ಕೊಳ್ಬೇಕು ಮತ್ತು ನಮ್ಮ ನೌಕರು ಕೂಡ ಅಷ್ಟೇ ನಿಮ್ಮ ಇತಿಮಿತಿನಲ್ಲಿ ಕಾನೂನಿನಲ್ಲಿ ಏನು ಕೆಲಸ ಇದೆ ಇಮಿಡಿಯೇಟ್ ಆಗಿ ಮಾಡ್ಕೊಡಿ ಅವ್ರ ಅನಾವಶ್ಯಕವಾಗಿ ಓಡಾಡ್ಸೋದಾಗ್ಲಿ ತೊಂದರೆ ಕೊಡೋದು ಕೂಡ ಬೇಡ ಅನ್ನುವಂತ ಸಂದೇಶವನ್ನು ಕೂಡ